ಓಕೆ, ಈ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಹಿಂದೂ ಮುಖಂಡರಾದಂತಹ ವಾಸುದೇವ್ ಕಶ್ಯಪ್ ಅವರು. ಡಾಕ್ಟರ್ ವಾಸುದೇವ್ ಕಶ್ಯಪ್ ಅವರೇ, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. JDS ವಕ್ತಾರರಾದಂಥ ಮಹೇಶ್ ಗೌಡ್ರು ಜಾಯ್ನ್ ಆಗಿದ್ದಾರೆ. ಮಹೇಶ್ ಅವರೇ, ತಮಗೂ ಸ್ವಾಗತ. ಇನ್ನು ವಕೀಲರಾದಂತಹ ಅನಂತ್ ನಾಯ್ಕ್ ಜಾಯ್ನ್ ಆಗಿದ್ದಾರೆ, ತಮಗೂ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾದಂತಹ ನಟರಾಜ್ ಗೌಡ್ರು, ತಮಗೂ ಸ್ವಾಗತ. ಇನ್ನು ಹಿಂದೂ ಮುಖಂಡರಾದಂತಹ ಜಯಂತ್ ಅವರು ಜಾಯ್ನ್ ಆಗಿದ್ದಾರೆ. ಜಯಂತ್ ಅವರೇ, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಕಶ್ಯಪ್ ಸರ್, ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಶಾಲಾ ಆವರಣಗಳಲ್ಲಿ ಅಥವಾ ಖಾಸಗಿ ಸಂಸ್ಥೆಗಳ ಕಾರ್ಯಕ್ರಮಗಳು ಸರ್ಕಾರಿ ಜಾಗಗಳಲ್ಲಿ ನಡೆಯೋದಕ್ಕೆ ಬ್ರೇಕ್ ಹಾಕಿದ್ದಾರೆ ಅಥವಾ ಪೂರ್ವಾನುಮತಿ ಕಡ್ಡಾಯ ಅಂತ ಹೇಳಿದ್ದಾರೆ. So
The law is there, there is always. ಆ ಕಾನೂನು ಇದ್ದೇ ಇದೆ ಬಿಡಿ. ಆ ಕಾನೂನು ಹೊಸದಾಗೇನು ಕಾನೂನು ಮಾಡ್ತಾ ಇಲ್ಲ. ಯಾವುದೇ ಥರ ಸಾರ್ವಜನಿಕವಾಗಿ, ಉದಾಹರಣೆಗೆ ಈಗ ಯಾವುದೇ ಒಂದು ಮೆರವಣಿಗೆ ಮಾಡಬೇಕು, ಯಾವುದೇ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಂದಾಗ ಪೊಲೀಸ್ ಪರ್ಮಿಷನ್ is ಕಡ್ಡಾಯ.
ಅಂದರೆ RSS ತಗೋತಾ ಇರಲಿಲ್ಲ ಅಂತ.
ಅಲ್ಲ, ತಗೊಳ್ತಿದ್ರೆ ತಗೊಳ್ತಾರೆ ಈಗ ಅಷ್ಟೇ, ತಗೊಳ್ತಿದ್ರೆ ತಗೊಳ್ಬೋದು.
ಹ್ಮ್ ಹ್ಮ್
ಈಗ ಪ್ರಶ್ನೆ ಹುಟ್ಟೋದು ಏನಂತಂದರೆ, ಇವಾಗ ಕಾಂಗ್ರೆಸ್ನವರು ಏನು ಸಾಧಿಸಿಕೊಟ್ಟಿದ್ದಾರೆ, ಯಾವುದನ್ನು RSS ban ಮಾಡ್ತೀವಿ ಅಂತ ಬುಕಾನು ಬುಕ ಏನು ಮಾಡ್ತಿದ್ದಾರೆ, ಅವ್ರ ಮೆಸೇಜ್ ಏನು ಕೊಡ್ತಿದ್ದಾರೆ ಈಗ ಅಂದರೆ, Banning RSS is not a first time.
ಹ್ಮ್ ಹ್ಮ್ ಹ್ಮ್
3 ಸಲ ಬ್ಯಾನ್ ಮಾಡಾಗಿದೆ.
ಹ್ಮ್
1948 ಬ್ಯಾನ್ ಆಗಿದೆ, 1977 ಬ್ಯಾನ್ ಆಗಿದೆ.
ಹ್ಮ್ ಹ್ಮ್
ಏನು ಬ್ಯಾನ್ ಮಾಡಿದ್ರು ಕೂಡ ಇದು
92 ಒಂದ್ಸರಿ ಹ್ಮ್
ಆಯ್ತಲ್ಲ, ಏನು ಬ್ಯಾನ್ ಆಗಿದ್ರು ಕೂಡ ಇದು ಆದರೂ ಎಷ್ಟು ಮಟ್ಟಿಗೆ ಬ್ಯಾನ್ ಮಾಡ್ತಿರ್ತೆ ಅಷ್ಟು ಪುಟಿ ಪುಟಿ ಹೋಗ್ತಾ ಹೋಗ್ತಾ ಇದೆ.
ಹ್ಮ್
ಇವತ್ತಿನ ಇಡೀ ರಾಷ್ಟ್ರದ, ಇಡೀ ವಿಶ್ವದಲ್ಲೇ ಹೆಚ್ಚು ಕಾರ್ಯಕರ್ತರಿರತಕ್ಕಂಥ ಸಂಘಟನೆ ಯಾವುದಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಮತ್ತು
ಅಂದರೆ ಬ್ಯಾನ್ ಅಲ್ಲ ಸರ್, ಅದನ್ನು ಕೂಡ ನೆಲದ ಕಾನೂನಿನ ವ್ಯಾಪ್ತಿಯೊಳಗೆ ತರುವಂತಹ ಪ್ರಯತ್ನ.
ಮೇಡಮ್ ಒಂದು ಹೇಳ್ತೇನೆ ತಾಳಿ, ಈಗ RSS ಬಗ್ಗೆ, RSS ವಿರುದ್ಧವಾಗಿ ನಿಮ್ಮ ಹತ್ರ ಏನು ಕ್ರಿಮಿನಲ್ ಕಾನ್ಫರೆನ್ಸ್ ಇದೆ, ಕ್ರಿಮಿನಲ್ ಕೇಸ್ಗಳಿವೆ ಅಂತ ದಯವಿಟ್ಟು ನಿಮ್ಮ ಈ ಚಾನಲ್ ಮುಖಾಂತರ ಬೇಕಾದ್ರೆ ಹೇಳ್ಬಿಡಿ ಯಾರಾದರೂ.
ಹ್ಮ್ ಹ್ಮ್
What is that? Is only ಅಲ್ಲಿ allegation Hindu terrorism, Hindu target ಅಂತ ನೀವು ಏನು ಮಾಡಿದ್ವಿ, ಹಿಂದೂ ರಾಷ್ಟ್ರ ಅಂತ ಏನು ಮಾಡಕ್ಕೆ ಕೊಟ್ಟಿದ್ವಿ ಅಂತಂದಾಗ, ಇದು this is establish in 1924, ಇವತ್ತಿಂದಲ್ಲ ಇದು.
ಹ್ಮ್ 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 ಹ್ಮ್
ನಿನ್ನೆ ಮೊನ್ನೆ ಕಾಂಗ್ರೆಸ್ಸಿಗೆ ಪರ್ಯಾಯ ಹುಟ್ಟಿದ್ದಲ್ಲ ಇದು.
ಹ್ಮ್
ಕಾಂಗ್ರೆಸ್ಸಿಗೆ ಒಂದು ಸೇವಾದಳ ಅಂತ ಇತ್ತು ಆ್ಯಕ್ಚುಲಿ, ಇಂಡಿಯನ್ ಕಾಂಗ್ರೆಸ್ ಸೇವಾದಳ ಅಂತ 19
ಹೌದೌದೌದೌದು, ಇತ್ತು. ನಮ್ಮ ಶಾಲೆಯಲ್ಲೆಲ್ಲ ಇತ್ತು ಸರ್ ಸೇವಾದಳ.
ಆಯ್ತಲ್ಲ.
ಹಾಂ, ಬಟ್ ಅದೇನೋ ಸತ್ತೇ ಹೋಯ್ತಪ್ಪ.
ಆ ನೋಡಿ ಈಗ ಕಾಕತಾಳಿ ಹೆಂಗೆ ಅಂತ ಹೇಳಿದ್ರೆ, ಈಗ ರಾಷ್ಟ್ರೀಯ RSSನ ಸೇವಾದ RSSನ ಸಂಘಟನೆ ಸೃಷ್ಟಿಯಾಗಿದ್ದು 1924, Congress 1924, 75 years,
ಹಾಂ, 100 ವರ್ಷ. ಹಾಂ, 100 ವರ್ಷ ಅಂದಂಗಿತ್ತು ಇಲ್ವಾ?
1970 100 years.
ಹಾಂ
ಅದ್ರ ಜೊತೆಗೇನೆ ಕಾಂಗ್ರೆಸ್ಸಿನ ಇಂಡಿಯನ್ ಕಾಂಗ್ರೆಸ್ ಸೇವಾದಳ ಅಂತ ಬಂದಿತ್ತು, ಅದು 1924ಲ್ಲೇ.
ಹಾಂ, ಅದು ಹೋಯ್ತು, ಅದೇದು.
ಅದು ಯಾಕೆ ಹೋಯ್ತು ಅಂದರೆ, ಹಂಗೆ ನೋಡೋಕೆ ಹೋದರೆ ಆ ಕಾರ್ಯಕ್ರಮವನ್ನು ಕೂಡ ಇವತ್ತು ವಿಜೃಂಭಣೆಯಿಂದ ಮಾಡ್ಬೋದಾಯಿತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ನಡೆದು ಬಂದ ದಾರಿ ಚೆನ್ನಾಗಿದ್ದಿದ್ರೆ. ಇವತ್ತೇನಾಗಿದೆ ನೋಡಿ, ಪ್ರಧಾನಮಂತ್ರಿ RSS background, ರಾಷ್ಟ್ರಪತಿ RSS background, ನಿಮ್ಮ ಸ್ಪೀಕರ್ RSS background, 28 ಕ್ಷೇತ್ರದ ಮುಖ್ಯಮಂತ್ರಿಗಳು RSS background.
ಹ್ಞೂ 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 ಹ್ಞೂ
ಪಟ್ಟಿ ಮಾಡ್ತಾ ಹೋದಾಗ ನಿಮಗೆ ಎಲ್ಲ ಏನು ಎಷ್ಟು ಆಲದ ಮರ ಥರ ಬೆಳೆದಿದೆ ಅಂತ ಹೇಳಿದ್ರೆ, ನೀವೇನು ಬ್ಯಾನ್ ಮಾಡಿದ್ರು ಕೂಡ ನಿಮಗೆ ಆ ಬ್ಯಾನ್ ಇದೆಯಲ್ಲ, ಸಿ, ಒಂದು ಕೋರ್ಟಲ್ಲಿ ಒಂದೇ ಒಂದು ಸಣ್ಣ ಆರ್ಟಿಕಲಲ್ಲಿ ಎಗರೋಗ್ಬಿಡುತ್ತೆ ಕೇಸು.
ಹ್ಞೂ ಹ್ಮ್
ಆರ್ಟಿಕಲ್ 19.
ಬ್ಯಾನ್ ಅಲ್ಲ, ಬ್ಯಾನ್ ಬೇರೆ, ಬ್ಯಾನ್ ಮಾಡಕ್ಕಾಗಲ್ಲ, ಅವ್ರಿಗೆ ಅಧಿಕಾರ ಇಲ್ಲ. ಆದರೆ ಕಾನೂನಿನ ಚೌಕಟ್ಟಿನ ಒಳಗಡೆ ಯಾವುದೇ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳಿ ಅಷ್ಟೇ.
ಆಯ್ತು ಮೇಡಮ್, ಒಪ್ಕೊಳ್ತೀನಿ ತಾಳಿ, ಒಂದು ಅಲ್ಲಿಗೆ ಬರ್ತೀನಿ. ಇವಾಗ ನೀವೇನು ಹೇಳ್ತೀರಂದರೆ ಕಾನೂನು ಚೌಕಟ್ಟಿಗೆ boundary obligatory in the law frame ಅಂತ ಕರೆಯೋಣ.
ಹಾ ಹ್ಮ್ ಹ್ಮ್
ಬರೀ ನೀವು RSSಗೆ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ?
ಹ್ಮ್ ಹ್ಮ್
ಮಿಕ್ಕಿದ್ದು ಯಾರು ಮಾಡ್ತಾ ಇಲ್ವಾ? ಅವ್ರಿಗೇನು ಮಾಡ್ತಿದ್ದೀರಿ? ಈಗ ಹೇಳ್ದೆ ಎಲ್ಲ ಬಂದ್ಬಿಟ್ರು ಮೇಡಮ್.
ಹ್ಮ್ ಈಗ ಇದು ಎಲ್ಲರೂ ಬಂದ್ರು, ಇದ್ರೊಳಕ್ಕೆ ಎಲ್ಲರೂ ಬಂದ್ರು.
ಆ್ಯಕ್ಚುಲಿ ಕಾನೂನು ಮೊದಲಿಂದನೇ ಇದೆ ಅದು.
ಹಾಂ, ಆದ್ರೆ ಪಾಲಿಸ್ತಿರ್ಲಿಲ್ಲ ಅಂತ.
ಆ ಕಾನೂನು ಯಾವ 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 ಸರ್ಕಾರ ಇರಬೇಕಾಗಿತ್ತು ಅವಾಗ?
ಹ್ಮ್ ಎಲ್ಲ ಸರ್ಕಾರ.
ಈ ಸರ್ಕಾರ ಆ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಬಂದಾಗ ಅದನ್ನು ಪಾಲನೆ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಈಗ ನಾವು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಈಗ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಮುಂದೆ
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಸರಿ, ಏನು ಉದ್ದೇಶ ಇವ್ರದ್ದು ಅಂತ?
you should obtain the permission. See, it's a triggering ನೋಡಿ ಮೇಡಮ್.
ಯಾಕೆ RSS ಇಂದ ಅವ್ರಿಗೆ ಭಯ ಯಾಕೆ?
ಈಗ ಉದಾಹರಣೆ, ಈಗ ಭಯ ಅಂತಂದರೆ ಅದು ಬೆಳೆದಿರೋ ಸ್ಟೈಲು ಬೆಳೀತಿದೆಯಲ್ಲ.
ಹಾ, ಈಗ ನಿನ್ನೆ Priyank Kharge ಅವರು ನನ್ನ ಜೊತೆಗೆ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ರು Guarantee News ಅಲ್ಲಿ. ಅಲ್ಲ ಮೇಡಮ್ ಹೇಳಿ, ಈಗ ಯಾರ್ಯಾರು ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾನು ಗಣವೇಶಧಾರಿ ಅಂತ ಇದು ಕೋಲಿಟ್ಕೊಂಡು ಓಡಾಡ್ತಾರಲ್ಲ, ಅದರಲ್ಲಿ ಯಾರ್ಯಾರು ಮಕ್ಕಳು, ದೊಡ್ಡ ದೊಡ್ಡವರ ಮಕ್ಕಳು ಬೀದಿಗೆ ಬಂದು ಜಗಳಾಡಿದ್ದಾರೆ ಹೇಳಿ, ಬೀದಿಗೆ ಬಂದು ಪ್ರೊಟೆಸ್ಟ್ ಮಾಡಿದ್ದಾರೆ ಹೇಳಿ, ಬೀದಿಯಲ್ಲಿ ಬೀದಿ ಹೆಣ ಆಗಿದ್ದಾರೆ ಹೇಳಿ, ಎಷ್ಟು ಜನ ಜೈಲಿಗೆ ಸೇರಿದ್ದಾರೆ ಹೇಳಿ. ಇವ್ರ ಮಕ್ಕಳೆಲ್ಲ ಸೇಫಾಗಿ ಮನೆ ಒಳಗಡೆ ಇರ್ತಾರೆ, ಅಲ್ಲಿ ಇಲ್ಲಿ ಓದ್ಕೊಂಡು ದೊಡ್ಡವರಾಗ್ತಾರೆ. ಆದರೆ ಯಾರು ಶೂದ್ರರಿದ್ದಾರೆ, ಮೇಲ್ವರ್ಗದವ್ರು ಬಿಟ್ಟು ಶೂದ್ರರು ಯಾರಿದ್ದಾರೆ, ಅವ್ರನ್ನ ರೋಡಲ್ಲಿ ಬಿದ್ದು ಅವ್ರು ಬೀಳಿಸ್ತಾರೆ, ಅವ್ರನ್ನ ಕೋಮು ಪ್ರಚೋದನೆಗೆ ಒಳಪಡಿಸ್ತಾರೆ, ಧರ್ಮದ ಅಭಿಮಾನ ಅವ್ರ ಮನಸ್ಸಲ್ಲಿ ತುಂಬ್ತಾರೆ. ಇವ್ರ ಮಕ್ಕಳು ಇವ್ರು ಮಾತ್ರ ಚೆನ್ನಾಗಿರ್ತಾರೆ, ಯಾರನ್ನೋ ಸಾಯಿಸ್ತಾರೆ, ಯಾರನ್ನೋ ಜೈಲಿಗೆ ಹಾಕಿಸ್ತಾರೆ ಅಂತ ಅವ್ರು ಹೇಳ್ತಾ ಇದ್ದದ್ದು.
No, let me ask you who is he to detect the whole issue?
Is the minister of Karnataka government.
Priyanka Kharge Karnataka, Priyank Kharge ಒಂದು ಕ್ಯಾಬಿನೆಟಲ್ಲಿ ಒಂದು ಪೋರ್ಟ್ಫೋಲಿಯೋ ಇನ್ಚಾರ್ಜ್ ಅಷ್ಟೇ ಅವರು.
ಹಾ ಹಾ, ಸರ್ಕಾರದ ಭಾಗ.
ಅವರಿಗೆ ಮತ್ತು is incharge, okay fine.
ಹಾ
ಹಾಗಾದರೆ ನೀವು ಬರೀ ನೀವು ಇನ್ನೊಂದು ಕಡೆ ಇನ್ನೊಂದು ಗೋಡೆ ಮೇಲೆ ಇನ್ನೊಂದು ಭುಜದ ಮೇಲೆ ಗನ್ನಿಟ್ಕೊಂಡು ಮಾತಾಡ್ತಿದ್ದೀರಲ್ಲ, ಬೇರೆ ಬೇರೆ ಸಂಘಟನೆಗಳಿಂದ ಬೇರೆ ಬೇರೆ ಸಂಘಟನೆಗಳಿರತಕ್ಕ ಸಂಘಟನೆಗಳಲ್ಲಿ ಯಾರು ಅವ್ರ ಮಕ್ಕಳನ್ನ ತಂದ್ಬಿಟ್ಟು ಸಂಘಟನೆಲಿ ಬಿಟ್ರಾ ಅಥವಾ ಅವರ ಪೇರೆಂಟ್ಸ್ಗಳ ಬಂದು ಸಂಘಟನೆಯಲ್ಲಿ ಬಿಟ್ರಾ, ಅದನ್ನು ಅರ್ಥ ಮಾಡ್ಕೋಬೇಕು.
ಹಾ ಹಾ ಹ್ಮ್ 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 ಉದಾಹರಣೆಗೆ ಹೇಳಿ ಸಂಘಟನೆ ಹೆಸರು
ಈಗ ಬೇಕಾ ನೋಡಿ ಮೇಡಮ್, ಈಗ ಸಿಮಿ ಕೆಲವು ಟೆರರಿಸ್ಟ್ ಸಂಘಟನೆಗಳನ್ನು ಬ್ಯಾನ್ ಮಾಡಿದ್ದಾರೆ.
ಯಾವ ಬಿಡಿ.
ಸೆಮಿ ಇದೆ,
ಟೆರರಿಸ್ಟ್ ಅಲ್ಲಿ ಏನು Priyank Kharge ಇದ್ದಾರಾ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, DK Shivakumar ಇದ್ದಾರಾ?
ಈಗ ಮೇಡಮ್, ಈಗ ಒಂದು ನಿಮಿಷ ತಾಳಿ ಹೇಳ್ತೇನೆ, ಅಲ್ಲ ಒಂದು ನಿಮಿಷ ತಾಳಿ ಮೇಡಮ್, ಹೇಳ್ತೀನಿ ಕೇಳಿ.
ಹಾ
ಈಗ ಪ್ರಿಯಾಂಕ ಖರ್ಗೆ ಸಮಸ್ಯೆ ಏನು?
ಹಾ
RSS ಕೈ ಲಾಠಿ ಇದೆ ಅಂತ ಇಟ್ಕೊಳ್ಳಿ, ಲಾಠಿ ಇಟ್ಕೊಂಡು ಆಡ್ತಾರೆ ಅದು ಅಂತ.
ಹಾ ಹಾ ಹಾ
ಪೊಲೀಸ್ಗೆ ಲಾಠಿ ಏನೇ ಕೊಟ್ರಿ?
ಪೊಲೀಸ್ಗೆ ಲಾಠಿ ಏನೇ ಕೊಟ್ಟಿದ್ದೀರಿ ನೀವು?
ಪೊಲೀಸ್ಗೂ ಸರ್ ಕಾನೂನನ್ನ ಕೈಗೆತ್ಕೊಳ್ಳೋದು ತಪ್ಪು.
ಪೊಲೀಸ್ಗೆ ಲಾಠಿ ಏನೇ ಕೊಟ್ಟಿದ್ದೀರಿ ನೀವು?
ನೀವಾಗ್ಲಿ ಅದಕ್ಕೆ ಕಾನೂನ
ಆ ಕಾನೂನು ಇಲ್ಲ. ಈಗ ಲಾಠಿ ಏಟಿನ ತಿಂದವರು ಎಷ್ಟೆಷ್ಟೇ ಪ್ರಕರಣ ಇದೆ ಮೇಡಮ್?
ಸರ್ ನೀವೇನೇನೋ ಮಾತಾಡ್ತೀರಿ ಸರ್.
ಇಲ್ಲ ಮೇಡಮ್,
ಸರ್ ಲಾಠಿ ನೀವು ಹೆಂಗೆ ಹೇಳ್ತಿದ್ದೀರಿ ಅಂತಂದ್ರೆ ಪೊಲೀಸರ ಕೈಗೆ ಬಂದೂಕ್ ಕೊಟ್ಟಿದ್ದಾರೆ, ನಮಗೊಂದು AK-47 ಕೊಟ್ಬಿಡಿ ಅಂತ.
ಅಲ್ಲ ಪರ್ಮಿಷನ್ ತಗೊಳ್ಳೇಬೇಕಲ್ಲ ಹೊಡೆಯೋದಕ್ಕೆ.
ಮತ್ತೆ ಹಂಗಲ್ಲ ಸರ್.
ಲಾಠಿ ಅಂತ ಪದ ಬಂದಾಗ, ಗಣವೇಶ ಲಾಠಿ ಅಂತ ಪದ ಬಂದಾಗ ಅದ್ರ ಮುಖಾಂತರ ಎಷ್ಟು ಮಟ್ಟಿಗೆ ಅದು ಕ್ರಿಮಿನಲ್ ಅಫೆನ್ಸಿಗೆ ಇನ್ವಾಲ್ವ್ ಆಯಿತು, ಎಷ್ಟು ಮಟ್ಟಿಗೆ, ಎಷ್ಟು ದಾಖಲೆಗಳಿವೆ, ಎಷ್ಟು ಕೇಸ್ಗಳು ಬಿದ್ದಿದೆ ಅವ್ರ ಮೇಲೆ, DGLD KGLDಗಳ ಥರ ಕೇಸ್ಗಳು ಬಿದ್ದಿದೆಯಾ?
ಹ್ಮ್ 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 ಪಾಪ ಚಂದಕ್ಕೆ ಹಿಡ್ಕೊಂಡು ಓಡಾಡ್ತಾರಪ್ಪ, ಅದನ್ನು ಬೇಡ ಅಂದ್ರೆ ಹೆಂಗೆ?
ಯಾರು
ಚಂದಕ್ಕೆ ಹಿಡ್ಕೊಂಡು ಓಡಾಡ್ತಾರಪ್ಪ ಶಿಸ್ತಿಂದ.
ಮೇಡಮ್? ನೀವೇ ಅದನ್ನ ಯಾಕೆ ಸ್ಪೆಸಿಫಿಕ್ ಮಾಡ್ತಿದ್ದೀರಿ?
ಹಾಂ ಹಾಂ, ನೀವು ಹೇಳಿದ್ದಕ್ಕೆ ಹೇಳ್ದೆ, ನೀವು ಹೇಳಿದ್ದಕ್ಕೆ.
ನೀವ್ಯಾಕೆ ಅದನ್ನ ಯಾಕೆ ಮಾಡ್ತಿದ್ದೀರಿ? ಈಗ ಪೊಲೀಸ್ ಏನು ಮಾಡ್ತಾ ಇದ್ದಾರೆ? ಲಾಠಿ ಇಟ್ಕೋತಾರೆ, ಅವ್ರು ಸಮಯ ಸಂದರ್ಭ ಬಂದ ನಾನು ಬಾರಿಸ್ತಿರ್ತಾನೆ.
ಹಾಂ, ಅದಕ್ಕೆ ಇವ್ರಿಗೂ ಅದು ಇವ್ರು ಕಾನೂನು ಅಲ್ಲ, ಇವ್ರು ಪೊಲೀಸ್ರಾ?
ಅಲ್ಲ, ಇವರೇನು ಎಲ್ಲ ಯೂಸ್ ಮಾಡ್ಕೊಂಡಿದ್ದಾರಾ?
ಇವ್ರು ಪೊಲೀಸ್ರಾ?
ಅಲ್ಲಲ್ಲ, ನೀವು
ಅಲ್ಲ ಸರ್, ಈಗ ಈ ಲಾಠಿ ಹಿಡ್ಕೊಂಡಿರೋರು ಇವರೆಲ್ಲ ಪೊಲೀಸ್ರಾ?
ಲಾಠಿ ಅಂತ ಬಂದಾಗ
ಅಲ್ಲ ಸರ್, ಈಗ ಲಾಠಿ ಹಿಡ್ಕೊಂಡಿರೋರು ಇವರೆಲ್ಲ ಪೊಲೀಸ್ರಾ?
ಯಾರು ಮೇಡಮ್ ಇವರು ಕೊಟ್ಟರು ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಅದು ಪಟ್ಟಿ ಮಾಡ್ತಾ ಹೋದ್ರೆ ನೋಡಿ ಈಗ
ಇವರೆಲ್ಲ ಪೊಲೀಸ್ರಾ? ಕಾಂಟ್ರಿಬ್ಯೂಷನ್ ಬಗ್ಗೆ ನಾನು ಕೇಳ್ತಾ ಇಲ್ಲ. ಲಾಠಿ ಹಿಡ್ಕೊಂಡಿರೋರೆಲ್ಲ ಪೊಲೀಸ್ರಾ ಅವರು?
ಹಂಗಲ್ಲ, ಇಂಡಿಪೆಂಡೆನ್ಸ್ ಡೇ ಬಂದಾಗ
ಆ ಮತ್ತೆ ಅಲ್ಲ, ಪೊಲೀಸ್ರು ಕಾನೂನನ್ನ ಜಾರಿಗೆ ತರು
ಅಲ್ಲ, ನೀವು ಲಾಠಿ ವಿಷಯಕ್ಕೆ ಬಂದ ಮಾತಾಡ್ತಿದ್ದೀರಿ. ಲಾಠಿ ಅಂತ ಏನು ಹೇಳಿದ್ರಿ?
ಅಲ್ಲ ರೀ ಸರ್, ಹಂಗಲ್ಲ ಸರ್, ಪೊಲೀಸ್ರ ಕೈಯಲ್ಲಿರೋ ಲಾಠಿಗೂ ಒಬ್ಬ ಸಾಧಾರಣ ಮನುಷ್ಯ ಲಾಠಿ ಹಿಡ್ಕೊಂಡು ಓಡಾಡೋದಕ್ಕೂ ವ್ಯತ್ಯಾಸ ಇಲ್ವಾ?
ಅವ್ರಿಗೆ ಲಾಠಿ ಇದೆ, ಮಾರಕಾಸ್ತ್ರಗಳು ಅವ್ರು ಲಾಠಿ ಮೇಲೆ ಅತಿಕ್ರಮಣ ಮಾಡ್ತಾರೆ. ಅವ್ರೇನು 24 hours 24/7 ಓಡಾಡ್ತಾರ madam?
Whatever it may be, just that is not the justification.
ಈಗ ನೋಡಿ ಮೇಡಮ್, ಈಗ ನೀವು ಅವ್ರು ಗಣವೇಶ ದಾರಿ ಮಾಡಿದಾಗ ಮಾತ್ರ ಲಾಠಿ ಇಟ್ಕೋತಾರೆ ಮೇಡಮ್.
ನೀವು ಅರ್ಥ ಮಾಡ್ಕೋಬೇಕು ಲಾ ಆಫ್ the law ಏನು ಅಂತ.
24 ಗಂಟೆ ಇಟ್ಕೋತಾರ ಲಾಠಿ ಇಟ್ಕೊಳ್ತಾರಾ?
ಯಾವಾಗಾದ್ರೂ ಇಟ್ಕೊಳ್ಳಿ.
24 ಗಂಟೆ ಇಟ್ಕೋತಾರ ಅವರು? ಹಂಗಾದ್ರೆ ಪೊಲೀಸ್ ಹತ್ರ 24 ಗಂಟೆ ಲಾಠಿ ಇರುತ್ತೆ, ಇವ್ರ ಹತ್ರ 24 ಗಂಟೆ ಲಾಠಿ ಇರಲ್ಲ.
ಅಲ್ಲ, ನೀವು ಇರಬಾರ್ದ ಲಾಠಿ? ಅವ್ರು ಯಾರು ಸರ್ ಪೊಲೀಸ್ ಅಂದ್ರೆ ಏನು?
ಅಲ್ಲಲ್ಲ, ನೀವು ಮಾತಾಡ್ತಾ ಇರೋದು, ನೀವು ಹೇಳ್ತಿದ್ದೀರಿ ಏನಂದ್ರೆ ಲಾಠಿನ ಪದಕ್ಕೆ ನಾನು ಲಾಠಿನ ಪದಕ್ಕೆ ಅರ್ಥವ್ಯಾಪ್ತಿ ಕೊಡ್ತಾ ಇದ್ದೀನಿ.
ನೀವ್ ಹೇಳಿದ್ದ ನಾನಲ್ಲ. ಅಲ್ಲ, ನೀವ್ ಹೇಳಿದ್ದು ಪೊಲೀಸರು ಹಿಡ್ಕೋಬಹುದು, ಇವ್ರು ಹಿಡ್ಕೋಬಾರ್ದ ಅಂತ ಹಂಗೆ ಹೇಳಿದ್ದು ನೀವು.
ಅಲ್ಲ, ಹಂಗೆ ಹೇಳಿಲ್ಲ ನಾನು. ಲಾಠಿ ಇದೆಯಾ, ಲಾಠಿನ ಪದಕ್ಕೆ ಬಂದಾಗ ಲಾಠಿನ ಪದಕ್ಕೆ ಬಂದ ಹೇಳ್ತಾ ಇರೋದು ನಾನು.
ಆಯ್ತು, ಆಲ್ ರೈಟ್, ಓಕೆ. ಮಹೇಶ್ ಗೌಡ್ರು, ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನು ಈ ವಿಚಾರದಲ್ಲಿ?
ರಾಜ್ಯದಲ್ಲಿ ನೋಡಿ, ನಾವು ಸರ್ಕಾರ ರಚನೆ ಮಾಡಿರೋದು ಭಾರತೀಯ ಜನತಾ ಪಕ್ಷದ ಜೊತೆ, ಯಾವುದೇ ಸಂಘ ಸಂಸ್ಥೆಗಳ ಜೊತೆ ನಾವು ಸರ್ಕಾರ ರಚನೆಗೆ ಕೈ ಜೋಡಿಸಿಲ್ಲ,
ಹಂಗಾದ್ರೆ ನಿಮಗೂ RSSಗೂ ಸಂಬಂಧ ಇಲ್ಲ?
ಖಂಡಿತ ಇಲ್ಲ.
ಓ ಹಾಂ,
ಯಾಕೆ ಅಂತ ಹೇಳಿದ್ರೆ, ಅಲ್ಲ, ಚಪ್ಪಾಳೆ ಹೊಡೆದು ಸಾರಿ ಚಪ್ಪಾಳೆ ಹೊಡಿತಾರೆ, ಅವ್ರಿಗೂ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
See what I am telling today, 4 ದಿನದಿಂದ ರಸ್ತೆಯ ಬದಿಯಲ್ಲಿ ಮಾಧ್ಯಮಗಳ ಜೊತೆ ಬಾಯಿಗೆ ಕೆಲಸ ಕೊಟ್ಟಿರುವಂಥ Priyank Kharge 4 ಡೇಸ್ ಆಯಿತು, ಕೈಲಿ ಕೆಲಸ ಇಲ್ಲ, ಬಾಯಿ ಕೆಲಸ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.